ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಚೆನ್ನಾಗಿರಬೇಕು ಅಂತ ಆ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ. So welcome back my Saraswathi Lakshminarayana YouTube ಚಾನಲ್ಗೆ ಸ್ವಾಗತ. ಇಲ್ಲಿ ನಾನು ಶನಿ ಮಹಾತ್ಮ ದೇವರ ಒಂದು ಅತ್ಯಂತ ಅದ್ಭುತ ಮತ್ತು ಕುತೂಹಲಕಾರಿ ಕತೆ ಮತ್ತು ಸಂಗತಿಗಳು ಮತ್ತು ಹೇಗೆ ಬಂತು ಈ ಕತೆ ಯಾವ ರೀತಿಯಲ್ಲಿ ಬಂದಿದೆ ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತಿಳಿಸ್ತೀನಿ. ಹಾಗೂ ಈ ಒಂದು ಕಥೆನ ಯಾರ್ಯಾರು ಕೇಳ್ತಾ ಇದ್ದೀರಾ ಪೂರ್ತಿಯಾಗಿ ಕೇಳಿ, ಮಿಡಲಲ್ಲಿ ಸ್ಕಿಪ್ ಮಾಡೋಕ್ಕೂ ಏನಕ್ಕೆ ಕೇಳಬೇಕಾಗತ್ತೆ? ಸೊ ಅದಕ್ಕೂ ಒಂದು ವಿಶೇಷತೆ ಅನ್ನೋದಿದೆ ಅಲ್ವಾ? ಸೊ ಹಾಗೆ ಇಲ್ಲಿ ಬನ್ನಿ, ಇದರ ಒಂದು ವ್ರತದ ಕಥೆಯನ್ನು ಮತ್ತು ರಾಜ ವಿಕ್ರಮಾದಿತ್ಯದ ಶನಿಯ ಕಥೆಯನ್ನು ನಾನು ಇಲ್ಲಿ ನಿಮಗೆ ಹೇಳ್ತೀನಿ. ಸೊ ಒಂದಾನೊಂದು ಕಾಲದಲ್ಲಿ ನವಗ್ರಹಗಳ ನಡುವೆ ಔನ್ನತ್ಯದ ವಿಚಾರವಾಗಿ ವಿವಾದ ಉಂಟಾಗುತ್ತೆ. ನವಗ್ರಹಗಳಲ್ಲಿ ಯಾರು ಉತ್ತಮರು ಎಂದು ನೀವೇ ನಿರ್ಧರಿಸಿ ನಮಗೆ ತಿಳಿಸಿ ಎಂದು ಎಲ್ಲ ಗ್ರಹಗಳು ದೇವರಾಜ ಇಂದ್ರನನ್ನು ತಲುಪಿದ್ವಂತೆ. ಈ ಸಮಸ್ಯೆಯನ್ನು ಪರಿಹರಿಸಲು ದೇವರಾಜ ಇಂದ್ರನು ಎಲ್ಲ ಗ್ರಹಗಳನ್ನು ರಾಜ ವಿಕ್ರಮಾದಿತ್ಯನ ಬಳಿಗೆ ಕಳಿಸಿದ್ನಂತೆ. ಅತ್ಯಂತ ನ್ಯಾಯಯುತವಾದ ರಾಜ ವಿಕ್ರಮಾದಿತ್ಯನು ಉಜ್ಜಯಿನಿಯ ಭೂಮಿಯನ್ನು ಆಳ್ತಾ ಇರ್ತಾನೆ. ನವಗ್ರಹಗಳಿಗೆ ಇದು ತಿಳಿಯುತ್ತೆ. ಆಗ ಎಲ್ಲ ಗ್ರಹಗಳು ವಿಕ್ರಮಾದಿತ್ಯನನ್ನು ಹುಡ್ಕೊಂಡು ಉಜ್ಜಯಿನಿಗೆ ಹೋಗ್ತಾರೆ. ಆ ಉಜ್ಜಯಿನಿಗೆ ಹೋದಾಗ ಅಲ್ಲಿ ರಾಜ ವಿಕ್ರಮಾದಿತ್ಯನು ಒಂದು ಪರೀಕ್ಷೆಯನ್ನು ಕೊಡ್ತಾನೆ. ಅದೇನು ಪರೀಕ್ಷೆ ಅಂತಂದರೆ, ಎಲ್ಲ ಗ್ರಹಗಳಲ್ಲಿ ಯಾರು ಉತ್ತಮರು ಎಂಬುದನ್ನು ತಿಳುಕೊಳ್ಳಲು ನಾವು ನಿಮ್ಮಲ್ಲಿಗೆ ಬಂದಿದ್ದೇವೆ ಎಂಬುದು ಗ್ರಹಗಳು ವಿಕ್ರಮಾದಿತ್ಯನಿಗೆ ಹೇಳ್ತಾರೆ. ಗ್ರಹಗಳ ಈ ಪ್ರಶ್ನೆಯನ್ನು ಕೇಳಿದ ರಾಜ ವಿಕ್ರಮಾದಿತ್ಯನು, ನಾನು ಇದಕ್ಕೆ ಪ್ರಾಮಾಣಿಕ ಉತ್ತರವನ್ನು ನೀಡಲೇಬೇಕು, ಆದರೆ ನನ್ನ ಉತ್ತರವನ್ನು ಕೇಳಿ ನೀವು ನನ್ನ ಮೇಲೆ ಕೋಪಿಸ್ಕೊಳ್ಬಾರ್ದು ಅಂತ ಹೇಳ್ತಾನೆ. ಆಗ ಗ್ರಹಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸಲು ರಾಜನು ಉಪಾಯವನ್ನು ಮಾಡ್ತಾನಂತೆ. ಆಗ ರಾಜ ವಿಕ್ರಮಾದಿತ್ಯ 9 ಲೋಹಗಳ 9 ವಿವಿಧ ಸಿಂಹಾಸನಗಳನ್ನು ಸಿದ್ಧಗೊಳಿಸ್ತಾನಂತೆ. ಎಲ್ಲ ಗ್ರಹಗಳನ್ನು ಇವುಗಳ ಮೇಲೆ ಕುಳಿತುಕೊಳ್ಳುವಂತೆ ಹೇಳ್ತಾನಂತೆ. ನಿಮ್ಮಲ್ಲಿ ಯಾರು ಕೊನೆಯ ಸಿಂಹಾಸನದಲ್ಲಿ ಕುಳಿತುಕೊಳ್ತಾರೋ ಅವರು ಚಿಕ್ಕವರಾಗುತ್ತಾರೆ ಅಂತ ಹೇಳ್ತಾನಂತೆ. ಆಗ ರಾಜ ವಿಕ್ರಮಾದಿತ್ಯ ಹೇಳ್ತಾನೆ. ಸೊ ಇಲ್ಲಿ ನೋಡಿ, ಇಲ್ಲಿ ಪ್ರಾರಂಭ ಆಗುತ್ತೆ ಶನಿಯ ಆಟ ಏನು ಅಂತ ಹೇಳಿಬಿಟ್ಟು. ಕೊನೆಯಲ್ಲಿ ಕಬ್ಬಿಣದ ಸಿಂಹಾಸನವನ್ನು ಇಟ್ಟಿರುವುದರಿಂದ ಶನಿದೇವನಿಗೆ ಆ ಸಿಂಹಾಸನದ ಮೇಲೆ ಮಾತ್ರ ಕುಳಿತುಕೊಳ್ಳಲು ಸಾಧ್ಯನೇ ಆಗಲ್ಲ. ಆಗ ರಾಜ ವಿಕ್ರಮಾದಿತ್ಯನು ತನಗೆ ಮೋಸ ಮಾಡಿದನೆಂದು ಶನಿದೇವನಿಗೆ ಅನಿಸ್ಬಿಡುತ್ತೆ ಮತ್ತು ಅವನು ರಾಜನ ಮೇಲೆ ಕೋಪಗೊಳ್ತಾನೆ. ರಾಜ ವಿಕ್ರಮಾದಿತ್ಯನಿಗೆ ಸಾಡೆ ಸಾತಿ ಶನಿದೋಷ ಬಂದಾಗ ಒಂದು ದಿನ ಶನಿ ಮಹಾರಾಜನು ಕುದುರೆ ವ್ಯಾಪಾರಿಯಾಗಿ ವಿಕ್ರಮಾದಿತ್ಯನ ಬಳಿಗೆ ಬರ್ತಾನೆ.
ರಾಜ ವಿಕ್ರಮಾದಿತ್ಯನು ಕುದುರೆಯನ್ನು ಇಷ್ಟಪಟ್ಟನು ಮತ್ತು ಅದರ ಮೇಲೆ ಸವಾರಿ ಮಾಡಬೇಕೆಂದುಕೊಳ್ತಾನೆ. ಅಲ್ಲಿ ಶನಿದೇವನ ಸರದಿಯಲ್ಲಿ ವಿಕ್ರಮಾದಿತ್ಯನು ಸಿಕ್ಕಿ ಬೀಳ್ತಾನೆ. ರಾಜ ವಿಕ್ರಮಾದಿತ್ಯನನ್ನು ದಟ್ಟ ಅರಣ್ಯಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಕುದುರೆ ಕಣ್ಮರೆ ಆಗೋಗುತ್ತೆ. ರಾಜ ವಿಕ್ರಮಾದಿತ್ಯ ಅಲೆದಾಡ್ತಾ ಒಂದು ನಗರವನ್ನು ಸೇರ್ಕೊಳ್ತಾನೆ. ಅಲ್ಲಿ ರಾಜನು ಸೇಠ್ ಅಂಗಡಿಯಲ್ಲಿ ನೀರು ಕುಡಿದು ವಿಶ್ರಾಂತಿ ತೆಗೆದುಕೊಳ್ತಾ ಇರ್ತಾನೆ. ಸೇಠ್ ಆ ದಿನ ತನ್ನ ವ್ಯಾಪಾರದಲ್ಲಿ ಉತ್ತಮ ಹಣವನ್ನು ಗಳಿಸ್ತಾ ಇರ್ತಾನೆ. ಈ ವ್ಯಕ್ತಿ ನನಗೆ ಅದೃಷ್ಟವಂತನೆಂದು ಭಾವಿಸ್ತಾ ಇದ್ದ ಆ ಸೇಠ್ ಅವನ ಮೇಲೆ ಕರುಣೆ ತೋರಿ ಅವನನ್ನು ತನ್ನೊಂದಿಗೆ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಸೇಠ್ನ ಪತ್ನಿಯು ಊಟವನ್ನು ತಯಾರಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆ ರಾಜನು ಮುಂಭಾಗದ ಗೋಡೆಯ ಮೇಲೆ ಹಾರವೊಂದನ್ನು ನೇತು ಹಾಕಿಕೊಂಡಿರುವುದನ್ನು ನೋಡ್ತಾನೆ. ಅದನ್ನು ಗೋಡೆಯು ನುಂಗ್ತಾ ಇರುತ್ತೆ. ಗೋಡೆಯಲ್ಲಿ ನೇತಾಡುತ್ತಿದ್ದ ಹಾರವನ್ನು ಅಪರಿಚಿತರು ಕದ್ದಿದ್ದಾರೆ ಎಂದು ಭಾವಿಸಿದ ಸೇಟು ಆ ಹಾರವನ್ನು ಕೇಳಲು ಪ್ರಾರಂಭಿಸಿದನು. ರಾಜ ವಿಕ್ರಮಾದಿತ್ಯ ತನ್ನ ನೈಜ ಗುರುತನ್ನು ಮರೆಮಾಚಿದ. ತಾನು ಉಜ್ಜಯಿನಿ ನಗರದ ನಿವಾಸಿ ಎಂದು ಪರಿಚಯಿಸಿಕೊಂಡನು. ಹೀಗಾಗಿ ಹಾರ ಗೋಡೆ ನುಂಗಿದೆ ಎಂದು ವೀಕಾ ಸೇಠ್ಗೆ ತಿಳಿಸಿದಾಗ ನಂಬಲಾರದೆ ಸರಕಳ್ಳತನವಾಗಿರುವ ಬಗ್ಗೆ ರಾಜನಿಗೆ ದೂರು ನೀಡ್ತಾನೆ. ರಾಜನು ವಿಕ್ರಮಾದಿತ್ಯನ ಬಳಿ ನಿಜವನ್ನು ಕೇಳಲು ಪ್ರಶ್ನಿಸಿದಾಗ ವಿಕ್ರಮಾದಿತ್ಯನು ನಡೆದ ವಿಚಾರವನ್ನು ತಿಳಿಸ್ತಾನೆ. ಇದನ್ನು ನಂಬದ ರಾಜ ಕಳ್ಳತನದ ಆಪಾದನೆಯ ಮೇಲೆ ವಿಕ್ರಮಾದಿತ್ಯ ಕೈಕಾಲುಗಳನ್ನು ಕತ್ತರಿಸಲು ಆದೇಶ ಕೊಡ್ತಾನೆ. ಆಗ ರಾಜ ವಿಕ್ರಮಾದಿತ್ಯನ ಕೈಕಾಲುಗಳನ್ನು ಕತ್ತರಿಸಿ ನಗರದ ರಸ್ತೆಯಲ್ಲಿ ಬಿಸಾಡಿ ಹೋಗ್ಬಿಡ್ತಾರೆ. ಕೆಲವು ದಿನಗಳ ನಂತರ ಒಬ್ಬ ರೈತ ಅವನನ್ನು ಎತ್ತಿಕೊಂಡು ತನ್ನ ಮನೆಗೆ ಕರೆದೊಯ್ತಾನೆ. ತನ್ನ ಹೊಲದಲ್ಲಿ ಕುಳಿತುಕೊಳ್ಳುವಂತೆ ಮಾಡ್ತಾನೆ. ರಾಜನು ಧ್ವನಿ ನೀಡುತ್ತಾ ಹೋರಿಗಳನ್ನು ಓಡಿಸುತ್ತಲೇ ಇರ್ತಾನೆ. ಹೀಗೆ ತೇಲಿಯ ಗೂಳಿ ಓಡುತ್ತಲೇ ಇತ್ತು ಮತ್ತು ರಾಜನಿಗೆ ಆಹಾರ ಸಿಗುತ್ತಲೇ ಇತ್ತು. ಶನಿಯ ಕ್ರೋಧದ ಸಾಡೇಸಾತಿಯ ನಂತರ ಮಳೆಗಾಲ ಪ್ರಾರಂಭವಾಗುತ್ತೆ. ಆಗ ರಾಜ ವಿಕ್ರಮಾದಿತ್ಯನು ಒಂದು ರಾತ್ರಿ ಮೇಘಮಲ್ಲಾರವನ್ನು ಹಾಡುತ್ತಿರ್ತಾನೆ. ನಗರದ ರಾಜನ ಮಗಳು ರಾಜಕುಮಾರಿ ಮೋಹಿನಿಯು ರಥದ ಮೇಲೆ ರೈತನ ಮನೆಯ ಮೂಲಕ ಹಾದು ಹೋಗುತ್ತಿರ್ತಾಳೆ. ಮೇಘಮಲ್ಲಾರ್ ರಾಗವನ್ನು ಕೇಳಿದಾಗ ಅವಳು ಆಕರ್ಷಿತಳಾಗ್ತಾಳೆ.
ರಾಜಕುಮಾರಿಯು ಸೇವಕಿಯನ್ನು ಕಳುಹಿಸಿ ಗಾಯಕನನ್ನು ಕರೆತರಲು ಹೇಳ್ತಾಳೆ. ಸೇವಕಿ ಹಿಂದಿರುಗಿ ಬಂದು ರಾಜಕುಮಾರಿಗೆ ಅಂಗವಿಕಲ ರಾಜನ ಬಗ್ಗೆ ಎಲ್ಲವನ್ನೂ ವಿವರವಾಗಿ ಹೇಳ್ತಾಳೆ. ರಾಜಕುಮಾರಿಯು ವಿಕಲಾಂಗ ರಾಜನ ಬಗ್ಗೆ ತುಂಬ ಪ್ರಭಾವಿತಳಾಗ್ತಾಳಂತೆ. ಅವಳು ಅಂಗವಿಕಲ ರಾಜನನ್ನು ಮದುವೆಯಾಗಬೇಕು ಅಂತ ಹೃದಯದಲ್ಲಿ ನಿರ್ಧರಿಸಿಕೊಂಡ್ಬಿಟ್ಟಿರ್ತಾಳೆ. ಆಗ ರಾಜಕುಮಾರಿಯು ತನ್ನ ಹೆತ್ತವರಿಗೆ ಇದನ್ನು ಹೇಳಿದಾಗ ಅವರೆಲ್ಲರೂ ಇದನ್ನು ತಿಳಿದು ಆಶ್ಚರ್ಯಪಡ್ತಾರೆ. ರಾಣಿ ಮೋಹಿನಿಯ ತಂದೆ ತಾಯಿ ಆಕೆಯನ್ನು ಕುರಿತು, ಮಗಳೇ, ನಾನು ನಿನ್ನನ್ನು ರಾಜನ ರಾಣಿಯಾಗಬೇಕೆಂದು ನಾವು ಬಯಸುತ್ತೇವೆ. ಹಾಗಿರುವಾಗ ಆ ಅಂಗವಿಕಲನನ್ನು ಮದುವೆಯಾಗಿ ನಿಮ್ಮ ಕಾಲಿಗೆ ಕೊಡಲಿ ಏಟು ಹೊಡೆದುಕೊಳ್ಳುತ್ತಿದ್ದೀಯಾ ಎಂದು ಆಕೆಗೆ ಹೇಳ್ತಾರೆ. ಆಗ ರಾಜಕುಮಾರಿಯು ತನ್ನ ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡಿರ್ತಾಳೆ ಮತ್ತು ತನ್ನ ಒತ್ತಾಯವನ್ನು ಬಿಡದೇ ಇಲ್ಲ. ತನ್ನ ಆಸೆಯನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಊಟ ನೀರನ್ನು ಬಿಟ್ಟು ಕುಳಿತುಕೊಂಡಿರ್ತಾಳೆ ಮತ್ತು ತನ್ನ ಪ್ರಾಣವನ್ನು ತ್ಯಜಿಸಲು ಕೂಡ ನಿರ್ಧರಿಸಿಬಿಡ್ತಾಳೆ. ಅದಾದ ನಂತರ ರಾಜ ಮತ್ತು ರಾಣಿಯು ರಾಜಕುಮಾರಿಯನ್ನು ಅಂಗವಿಕಲ ವಿಕ್ರಮಾದಿತ್ಯನೊಂದಿಗೆ ವಿವಾಹ ಮಾಡಿಸಲು ಮುಂದಾಗ್ತಾರೆ. ಮದುವೆಯ ನಂತರ ರಾಜ ವಿಕ್ರಮಾದಿತ್ಯ ಮತ್ತು ರಾಜಕುಮಾರಿಯು ರೈತನ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸ್ತಾಳೆ. ಅದೇ ರಾತ್ರಿ ಕನಸಿನಲ್ಲಿ ಶನಿದೇವನು ರಾಜನಿಗೆ ಹೇಳ್ತಾನಂತೆ, ರಾಜ, ನೀನು ನನ್ನ ಕೋಪವನ್ನು ನೋಡಿದ್ದೀಯ. ನನ್ನ ಅವಮಾನಕ್ಕಾಗಿ ನಾನು ನಿನ್ನನ್ನು ಶಿಕ್ಷಿಸಿದ್ದೇನೆ. ರಾಜನು ಶನಿದೇವ ನನ್ನನ್ನು ಕ್ಷಮಿಸುವಂತೆ ಕೇಳಿದನು ಮತ್ತು ಆತನನ್ನು ಪ್ರಾರ್ಥಿಸಿದನು. ಓ ಶನಿದೇವ, ನನಗೀಗಾಗಲೇ ನೋವಿನಿಂದ ಜೀವನವೇ ಸಾಕಾಗಿದೆ, ಮತ್ತಷ್ಟು ನೋವನ್ನು ನನಗೆ ನೀಡಬೇಡ ಎಂದು ಪ್ರಾರ್ಥಿಸ್ತಾನಂತೆ. ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ಯಾರು ನನ್ನನ್ನು ಪೂಜಿಸ್ತಾರೆ, ಶನಿವಾರದಂದು ಉಪವಾಸ ಆಚರಿಸುತ್ತಾರೆ ಮತ್ತು ನನ್ನ ಉಪವಾಸ ವ್ರತದ ಕಥೆಯನ್ನು ಕೇಳ್ತಾರೋ ಅವರೆಲ್ಲರಿಗೂ ನನ್ನ ಆಶೀರ್ವಾದ ಸದಾಕಾಲ ಇರುತ್ತದೆ ಮತ್ತು ಅವರ ಒಂದು ಕನಸು ಏನೇ ಇದ್ದರೂ ಈಡೇರುತ್ತದೆ ಎಂದು ಶನಿದೇವ ಹೇಳ್ತಾನಂತೆ. ಹೀಗೆ ರಾಜ ವಿಕ್ರಮಾದಿತ್ಯನು ಬೆಳಿಗ್ಗೆ ಎದ್ದಾಗ ಅವನ ಕೈಕಾಲುಗಳನ್ನು ನೋಡಿ ರಾಜನಿಗೆ ಬಹಳ ಸಂತೋಷ ಆಗುತ್ತೆ. ಅವನು ತನ್ನ ಹೃದಯದಲ್ಲಿ ಶನಿದೇವನಿಗೆ ನಮಸ್ಕರಿಸುತ್ತಾನೆ. ರಾಜನ ಕೈಕಾಲುಗಳು ಸುರಕ್ಷಿತವಾಗಿ ಮತ್ತು ಸುಭದ್ರವಾಗಿರುವುದನ್ನು ಕಂಡು ರಾಜಕುಮಾರಿಯು ದಿಗ್ಭ್ರಮೆಗೊಳ್ತಾಳೆ. ಆಗ ರಾಜ ವಿಕ್ರಮಾದಿತ್ಯನು ತನ್ನನ್ನು ಪರಿಚಯಿಸಿಕೊಂಡು ಶನಿದೇವನ ಕೋಪದ ಸಂಪೂರ್ಣ ಕಥೆಯನ್ನು ಆಕೆಗೆ ಹೇಳ್ತಾನಂತೆ.
ಈ ವಿಷಯ ತಿಳಿದ ಸೇಠ ರೈತನು ಮನೆಗೆ ಓಡಿ ಬಂದು ರಾಜನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನಂತೆ. ಶನಿದೇವನ ಕ್ರೋಧದಿಂದಲೇ ಇದೆಲ್ಲ ಸಂಭವಿಸಿದೆ. ಆದ್ದರಿಂದ ರಾಜನು ಅವನನ್ನು ಕ್ಷಮಿಸಿದನು. ಸೇಠ್ ರಾಜನನ್ನು ತನ್ನ ಮನೆಗೆ ಕರೆದೊಯ್ದು ಅವನಿಗೆ ಆಹಾರವನ್ನು ಕೊಟ್ಟನು. ಊಟ ಮಾಡುತ್ತಿದ್ದಾಗ ಅಚ್ಚರಿಯ ಘಟನೆಯೊಂದು ನಡೆಯಿತು. ಎಲ್ಲರೂ ನೋಡಿ ಆ ಗೋಡೆಯು ತಾನು ನುಂಗಿದ್ದ ಆಹಾರವನ್ನು ಉಗುಳಿತಂತೆ. ಸೇಠ್ನು ತನ್ನ ಮಗಳನ್ನು ರಾಜನಿಗೆ ಮದುವೆ ಮಾಡಿಕೊಟ್ಟನಂತೆ ಮತ್ತು ರಾಜನಿಗೆ ಅನೇಕ ಚಿನ್ನಾಭರಣಗಳನ್ನು, ಹಣವನ್ನು, ಅನೇಕ ವಸ್ತುಗಳನ್ನು ಕಳಿಸಿದ್ನಂತೆ. ರಾಜ ವಿಕ್ರಮಾದಿತ್ಯನು ರಾಜಕುಮಾರಿ ಮೋಹಿನಿ ಮತ್ತು ಸೇಠ್ನ ಮಗಳೊಂದಿಗೆ ಉಜ್ಜಯಿನಿಯನ್ನು ತಲುಪಿದಾಗ ಪಟ್ಟಣವಾಸಿಗಳು ಅವರನ್ನು ನಗರದ ಮಿತಿಯಲ್ಲಿ ಸಂತೋಷದಿಂದ ಸ್ವಾಗತಿಸಿದರು. ಮರುದಿನ ರಾಜ ವಿಕ್ರಮಾದಿತ್ಯನು ಇಡೀ ರಾಜ್ಯವನ್ನು ಪಡೆದುಕೊಂಡು ಎಲ್ಲ ಗ್ರಹಗಳಲ್ಲಿ ಶನಿದೇವನು ಶ್ರೇಷ್ಠನೆಂದು ಘೋಷಿಸ್ತಾನೆ. ಊರಿನವರೆಲ್ಲ ಶನಿದೇವನ ಉಪವಾಸ ವ್ರತವನ್ನು ಆಚರಿಸಬೇಕು ಮತ್ತು ಶನಿವಾರದಂದು ಶನಿಯನ್ನು ಪೂಜಿಸಬೇಕು ಮತ್ತು ಶನಿ ವ್ರತದ ಕಥೆಯನ್ನು ಕೇಳಬೇಕು ಎಂದು ರಾಜ ವಿಕ್ರಮಾದಿತ್ಯನ ಘೋಷಣೆಯಿಂದ ಶನಿದೇವನಿಗೆ ತುಂಬ ಸಂತೋಷ ಆಗುತ್ತೆ. ಶನಿ ಅಂದರೆ ಶನಿವಾರದ ಉಪವಾಸ ಮತ್ತು ಉಪವಾಸದ ಕಥೆಯನ್ನು ಯಾರು ಕೇಳ್ತಾರೋ ಅವರ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತ ಈ ಒಂದು ಕಥೆಯ ಹಿನ್ನೆಲೆ ಆಗಿತ್ತು ಸ್ನೇಹಿತರೆ. ಕೇಳಿದ್ರಲ್ಲ? ಸೊ ಈ ಒಂದು ಕತೆ ಹೇಗೆ ಪ್ರಾರಂಭ ಆಯಿತು ಮತ್ತು ಏಕೆ ಆಚರಿಸಬೇಕು, ವ್ರತವನ್ನು ಹೇಗೆ ಪ್ರಾರಂಭ ಮಾಡಬೇಕು ಮತ್ತು ಸಂಪೂರ್ಣವಾಗಿ ಏನಕ್ಕೆ ಕೇಳಬೇಕು ಅನ್ನೋದು ಈಗ ಗೊತ್ತಾಯ್ತಲ್ವ? ಸೊ ಹಾಗಾಗಿ ನೀವು ಯಾವುದೇ ಅಂತ ಅಂದ್ಕೊಂಡಿದ್ರು, ಯಾವುದೇ ಕಥೆ ಆಗಿದ್ರು, ದೇವರ ಒಂದು ಕಥೆ ಆಗಿದ್ರೂ ಸಹ, ನೀವು ಈ ವ್ರತ ಏನೇ ವ್ರತವನ್ನು ನೀವು ಮಾಡ್ತಾಯಿದ್ರೂ ಸಹ ಅದು ಸಂಪೂರ್ಣವಾಗಿ ಮಾಡಿದಾಗ ಮಾತ್ರ ಅದರ ಒಂದು ಪ್ರತಿಫಲ ನಿಮಗೆ ಸಿಗುತ್ತೆ ಹಾಗೂ ಆ ದೇವರು ಕರುಣಿಸ್ತಾನೆ. ಸೊ ಅದರಲ್ಲೂ ಮುಖ್ಯವಾಗಿ ಈ ಶನಿ ಮಹಾತ್ಮ ದೇವರು ಸೊ ಯಾವತ್ತೂ ಆಗಲಿ ನಮ್ಮ ಒಂದು ಕೈಯನ್ನು ಬಿಡುವುದಿಲ್ಲ ಅಂತ ಹೇಳ್ತೀನಿ. ಹಾಗೆ ಈ ಒಂದು ಮತ್ತೊಂದು ಶನಿದೇವರ ಕತೆ ನಿಮಗೆ, ಅಂದರೆ ಶನಿದೇವರ ಮತ್ತೊಂದು ಕಥೆಯನ್ನು ನಿಮಗೆ ನಾನು ಮುಂದಿನ
ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ಒಂದು ಕತೆ ನಿಮಗೆ ಒಳ್ಳೆ ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಧನ್ಯವಾದ.